ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ
ಬಜೆಟ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕೇಂದ್ರ ಸರ್ಕಾರ ತೆರಿಗೆ ಕಳ್ಳರ ಬೆನ್ನು ಮೂಳೆ ಮುರಿಯೋಕೆ ದೊಡ್ಡ ಪ್ಲಾನ್ ಮಾಡಿದೆ. ಯಾರಾದರೂ ತಮ್ಮ ಆದಾಯವನ್ನ ಮುಚ್ಚಿಟ್ಟು ಸರ್ಕಾರಕ್ಕೆ ಟೋಪಿ ಹಾಕೋಕೆ ನೋಡಿದ್ರೆ ಇನ್ನು ಮುಂದೆ ಅದು ಸಾಧ್ಯವೇ ಇಲ್ಲ. ಆದಾಯ ತೆರಿಗೆ ಇಲಾಖೆ ಈಗ ಫುಲ್ ಅಲರ್ಟ್ ಆಗಿದ್ದು, ಸುಳ್ಳು ಲೆಕ್ಕ ತೋರಿಸೋರಿಗೆ ಬರೋಬ್ಬರಿ ನೂರಕ್ಕೆ ನೂರರಷ್ಟು ದಂಡ ವಿಧಿಸೋಕೆ ಹೊಸ ನಿಯಮ ತಂದಿದೆ. ಏನಿದು ಹೊಸ ರೂಲ್ಸ್? ತೆರಿಗೆ ವಿಚಾರದಲ್ಲಿ ಕಣ್ಣು ಮುಚ್ಚಾಲೆ ಆಟ ಆಡೋರಿಗೆ ಸರ್ಕಾರ ಕೊಟ್ಟಿರೋ ಆ ಬಿಗ್ ಶಾಕ್ ಏನು ನೋಡ್ಕೊಂಡು ಬರೋಣ ಬನ್ನಿ. ಕೇಂದ್ರ ಬಜೆಟ್ನಲ್ಲಿ ಈ ಬಾರಿ ತೆರಿಗೆ ಕಳ್ಳರಿಗೆ ಸರ್ಕಾರ ಸಿಂಹ ಸ್ವಪ್ನವಾಗಿ ಪರಿಣಮಿಸಿದೆ. ಎಷ್ಟು ದಿನ ಏನೋ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಸುಳ್ಳು ಲೆಕ್ಕ ಕೊಟ್ಟು ಎಸ್ಕೇಪ್ ಆಗ್ತಾ ಇದ್ದವರಿಗೆ ಇನ್ನು ಮುಂದೆ ಕಾಲ ಮಿಂಚಿದೆ. ಹೊಸ ನಿಯಮದ ಪ್ರಕಾರ ನೀವು ಅಸಲಿ ಆದಾಯವನ್ನ ಮರೆಮಾಚಿದ್ರೆ ನಿಮ್ಗೆ ಎಷ್ಟು ಟ್ಯಾಕ್ಸ್ ಬೀಳುತ್ತೋ ಅಷ್ಟೇ ಮೊತ್ತವನ್ನ ದಂಡದ ರೂಪದಲ್ಲಿ ಕಟ್ಟಬೇಕಾಗುತ್ತೆ. ಅಂದ್ರೆ ನೀವು ಕಟ್ಟಬೇಕಾದ ತೆರಿಗೆ ಮತ್ತೆ ಡಬಲ್ ಆಗೋದು ಗ್ಯಾರಂಟಿ. ಸರ್ಕಾರ ಯಾಕೆ ಇಷ್ಟು ಟಫ್ ಆಯಿತು ಅನ್ನೋದಕ್ಕೆ ಬಲವಾದ ಕಾರಣವಿದೆ. ಕೆಲವರು ಕೋಟಿ ಕೋಟಿ ಸಂಪಾದನೆ ಮಾಡಿದ್ರು ಪೇಪರಲ್ಲಿ ಮಾತ್ರ ಅಲ್ಪ ಆದಾಯ ತೋರಿಸಿ ಟ್ಯಾಕ್ಸ್ ಉಳಿಸೋಕೆ ನೋಡ್ತಾರೆ. ಇದರಿಂದ ಪ್ರಾಮಾಣಿಕವಾಗಿ ಟ್ಯಾಕ್ಸ್ ಕಟ್ಟೋರಿಗೆ ಅನ್ಯಾಯ ಆಗ್ತಾ ಇದೆ. ಸರ್ಕಾರದ ಗಮನಕ್ಕೆ ಬಂದಿದೆ ಈ ವಿಷಯ. ಹೀಗಾಗಿ ತೆರಿಗೆ ನಿಯಮಗಳ ಪಾಲನೆಯನ್ನ ಸ್ಟ್ರಿಕ್ಟ್ ಮಾಡಲು ಈ ನೂರು ಪರ್ಸೆಂಟ್ ದಂಡದ ಅಸ್ತ್ರವನ್ನ ಪ್ರಯೋಗ ಮಾಡಲಾಗಿದೆ. ಯಾರು ಸರಿಯಾಗಿ ನಿಯತ್ತಾಗಿ ಟ್ಯಾಕ್ಸ್ ಕಟ್ತಾರೋ ಅವರು ಈ ಹೊಸ ನಿಯಮಕ್ಕೆ ಹೆದರೋ ಅವಶ್ಯಕತೆಯೇ ಇಲ್ಲ. ಆದ್ರೆ ಯಾರು ಬ್ಲ್ಯಾಕ್ ಮನಿ ಇಟ್ಟುಕೊಂಡು ಸರ್ಕಾರಕ್ಕೆ ಸುಳ್ಳು ಲೆಕ್ಕ ನೀಡ್ತಾರೋ ಅವರಿಗೆ ಮಾತ್ರ ಈಗ ನಡುಕ ಶುರುವಾಗಿದೆ. I T returns file ಮಾಡುವಾಗ ಸಣ್ಣ ಲಾಭಕ್ಕಾಗಿ ಸುಳ್ಳು ಮಾಹಿತಿ ನೀಡಿದ್ರೆ ಮುಂದೆ ಆಗೋ ನಷ್ಟ ಮಾತ್ರ ತುಂಬಾ ದೊಡ್ಡದಾಗಿರುತ್ತೆ ಅನ್ನೋದನ್ನ ತೆರಿಗೆ ಇಲಾಖೆ ಖಡಕ್ಕಾಗಿ ಎಚ್ಚರಿಕೆ ನೀಡಿದೆ. ಒಟ್ಟಿನಲ್ಲಿ ತೆರಿಗೆ ವ್ಯವಸ್ಥೆಯನ್ನ ಕ್ಲೀನ್ ಮಾಡೋಕೆ ಮತ್ತು ದೇಶದ ಖಜಾನೆಗೆ ಬರಬೇಕಾದ ಹಣ ಸರಿಯಾಗಿ ಬರೋ ಹಾಗೆ ಮಾಡೋಕೆ ಈ ಕ್ರಮ ಅನಿವಾರ್ಯವಾಗಿತ್ತು. ಇನ್ಮುಂದೆ I T R file ಮಾಡುವಾಗ ನಿಮ್ಮ ಲೆಕ್ಕ ಪಕ್ಕಾ ಇರಲಿ. ಸಣ್ಣ ತಪ್ಪು ಮಾಹಿತಿಯು ನಿಮ್ಮನ್ನು ಸಂಕಷ್ಟಕ್ಕೆ ತಳ್ಳಬಹುದು. ಹೀಗಾಗಿ ನಿಗದಿತ ಟ್ಯಾಕ್ಸ್ ಕಟ್ಟಿ ನೆಮ್ಮದಿಯಾಗಿರಿ. ಇಲ್ಲಾಂದ್ರೆ ನೂರು ಪರ್ಸೆಂಟ್ ದಂಡದ ಬಿಸಿ ಮುಟ್ಟೋದು ಖಂಡಿತ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.